Hello guys, R C B unboxing ಇವೆಂಟ್ಗೆ ಈಗ ದಿನಾಂಕ ಪ್ರಕಟ ಆಗಿದೆ. ಅಂದರೆ ಯಾವ ದಿನಾಂಕದಂದು R C B unboxing event ನಡೆಯುತ್ತೆ, ಹಾಗಾದರೆ ಎಲ್ಲಿ ಇವೆಂಟ್ ನಡೆಯುತ್ತೆ ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಆರ್ ಸಿ ಬಿ ತಂಡದ ಅಭಿಮಾನಿಗಳಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಮಾಡಿ. R C B unboxing ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಕೂಡ ನಡೆದಿತ್ತು. ಅದು ಎಂ ಚಿನ್ನಸ್ವಾಮಿ ಅಂಗಳದಲ್ಲಿ ಈ ಒಂದು ಇವೆಂಟ್ ನಡೆದಿತ್ತು. ಅಂದರೆ ಅಲ್ಲಿ do Plessis ಆಗಿರ್ಬೋದು, Virat kohli, Chris Gayle ಮತ್ತು Ab deviliars ಅಂತ ಸ್ಟಾರ್ ಆಟಗಾರರು ಕೂಡ ಭಾಗಿಯಾಗಿದ್ದರು. ಬಟ್ ಈ ಬಾರಿ ಕೂಡ ಈ ಒಂದು ಇವೆಂಟ್ಗೆ ಈಗ ದಿನಾಂಕ ಪ್ರಕಟ ಆಗಿದೆ. ಅಂದರೆ nineteenth March two thousand twenty ಫೋರ್ಗೆ ಈ ಒಂದು ಇವೆಂಟ್ ಮತ್ತೆ ಎಂ ಚಿನ್ನಸ್ವಾಮಿ ಸ್ಟೇಡಿಯಂದಲ್ಲಿ ಅಂದರೆ ಬೆಂಗಳೂರಲ್ಲಿ ನಡೀತಾ ಇದೆ. ಅಂದರೆ ಟಿಕೆಟ್ ಇಂದಿನಿಂದ ಏನಪ್ಪ ಅಂದರೆ ಸ್ಟಾರ್ಟ್ ಆಗಿದೆ. ನೀವು ಕೂಡ ಇಲ್ಲಿ ಹೋಗಿ ಈಗ ಟಿಕೆಟ್ ತೊಗೋಬೋದು ವೀಕ್ಷಕರೇ. ಇನ್ನು ಆರ್ ಸಿ ಬಿ ತಂಡಕ್ಕೆ ಈಗ ಏನಿರುತ್ತೆ ಅಂತ ಕೇಳಿದ್ರೆ, ಇಲ್ಲಿ ಜರ್ಸಿ ರಿವೀಲ್ ಆಗಲಿ, ಇನ್ನು ಮೆಂಟರ್ ಆಗಲಿ ಈಗ ಇಲ್ಲಿ ಡಿಸೈಡ್ ಆಗುತ್ತೆ. ಹೀಗಾಗಿ ಆರ್ ಸಿ ಬಿ ಅಭಿಮಾನಿಗಳಿಗೆ ಇದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ನಿಮ್ಮ ಪ್ರಕಾರ ಆರ್ ಸಿ ಬಿ ತಂಡಕ್ಕೆ ಎ ಬಿ ಡಿ ಮೆಂಟರ್ ಆಗಿ ಬರಬೇಕಾ ಬೇಡವಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.